ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ, ಫೈನಲಿ ಕಿಟ್ಟಿ ದೇವಸ್ಥಾನದಿಂದ ಮತ್ತೆ ಬೆಂಗಳೂರಿಗೆ ಎಂಟ್ರಿ ಕೊಡ್ತಿದ್ದಾರೆ, ಮದುವೆ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಆದ್ರೆ ಇಲ್ಲಿ ಕಿಟ್ಟಿ ಜಾಗದಲ್ಲಿ ರಾಮಾಚಾರಿನ ಅರೆಸ್ಟ್ ಮಾಡಿಸೋದ್ರ ಮುಖಾಂತರ ಎನ್ಕೌಂಟರ್ಗೆ ರಾಮಾಚಾರಿನ ಬಲಿ ಕೊಡೋಕೆ ಮಾನ್ಯತಾ ಅಂಡ್ ಗ್ಯಾಂಗ್ ಸಿದ್ಧವಾಗಿದೆ. ಹಾಗಾದ್ರೆ ಮದುವೆ ದಿನ ಬರ್ತಿದ್ದಾಗೆ ಏನೆಲ್ಲ ಟ್ವಿಸ್ಟ್ ಅಂಡ್ ಟರ್ನ್ಸ್ ತಗೊಳುತ್ತೆ, ಜೊತೆಗೆ ಮಾನ್ಯತಾ ಚಾರುಗೆ ನೋಡಿರೋ ಹುಡುಗ ಕೂಡ ಎಂಟ್ರಿ ಆಗ್ತಿದ್ದಾನೆ. ಇದೆಲ್ಲದರ ಒಂದು ಗುಟ್ಟು ರಟ್ಟಾಗೋ ಸಮಯ ಬರುತ್ತಾ? ಜೊತೆಗೆ ಇಲ್ಲಿ ಮಾನ್ಯತಾ ವೈಶಾಖ ಎಲ್ಲರ ಮುಂದೆ ಸಿಕ್ಕಿ ಬೀಳ್ತಾರ. ಇಲ್ಲಿ ಕಿಂಟ್ರಿ ಕಿಟ್ಟಿ ಎಂಟ್ರಿ ಆಗ್ತಿದ್ದಾಗೆ ಎಲ್ಲ ಕೂಡ ತಲೆ ಕೆಳಗಡೆ ಆಗತ್ತಾ? ಏನಾಗತ್ತೆ, ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಚಾರಿ ಇಬ್ಬರ ನಡುವಿನ ಒಂದು ಸಂಬಂಧನ ಅಸಂಬದ್ಧ ಅಕ್ರಮ ಸಂಬಂಧ ಅಂತ ಬಿಂಬಿಸೋಕೆ ಮಾಡೋದು ಅದು ಬೇರೆ ಯಾರೂ ಅಲ್ಲ, Manyata and gang. Manyata and ಗ್ಯಾಂಗ್ಗೆ ಇವರಿಬ್ಬರ ಸಂಬಂಧ ಒಂದು ಅಕ್ರಮ ಸಂಬಂಧ ಅಂತ ಹೇಳೋದು ಹೇಳ್ಸೋದ್ರ ಮುಖಾಂತರ ಚಾರು ಆ ಮನೆಯಿಂದ ವಾಪಸ್ ತನ್ನ ಮನೆಗೆ ಬರೋ ಹಾಗೆ ಮಾಡ್ಕೋತಾರೆ. ಅವರು ಅದರಲ್ಲಿ ಯಶಸ್ವಿ ಕೂಡ ಆಗ್ತಾರೆ. ಆದ್ರೆ ಅದಕ್ಕೆ ಒಂದು ಪರಿಹಾರನ ನಾರಾಯಣಾಚಾರ್ಗಳು ಕೂಡ ಅವರ ಗುರುಗಳ ಮುಖಾಂತರ ಕಂಡ್ಕೋತಾರೆ. ಚಾರು ಚಾರಿ ಮದುವೆನ ಅದ್ದೂರಿಯಾಗಿ ಎಲ್ಲರ ಮುಂದೆ ಎಲ್ಲರ ಸಮಕ್ಷಮದಲ್ಲಿ ಒಂದು ಮಂತ್ರ ಪಠಣೆಯನ್ನ ಮಾಡೋದ್ರ ಮುಖಾಂತರ ಅವರಿಬ್ಬರ ಮದುವೆಯನ್ನ ಮಾಡಿಸ್ತಕ್ಕಂಥದ್ದು ಅಂತ. ಅದಕ್ಕೋಸ್ಕರನೇ ಅಲ್ಲಿವರೆಗೂ ಚಾರು ನನ್ನ ಮನೇಲಿರ್ತಾಳೆ, ಚೌಟ್ರಿಗೆ ನಾನು ನೀವು ಹೇಳಿದ ದಿನ ಮುಹೂರ್ತದ ದಿನ ಕರ್ಕೊಂಡ್ ಬರ್ತೀನಿ ಅಂತ ಮಾನ್ಯತಾ ಚಾರುನ ಕರ್ಕೊಂಡು ಹೋಗ್ತಾರೆ. ಆದ್ರೆ ಇಲ್ಲಿ ಚಾರುಗೆ ಒಂದ್ ಗಳಿಗೆ ಕೂಡ ತನ್ನ ಗಂಡನ್ನ ಬಿಟ್ಟಿರೋಕೆ ಆಗೋದೇ ಇಲ್ಲ. ಫೈನಲಿ ತನ್ನ ಅತ್ ಮಾವನ್ ಮನೆಗೆ ಬೈಕಲ್ಲಿ ಬಂದ್ಬಿಡ್ತಾಳೆ. ಈ ಕಡೆ ರಾಮಾಚಾರಿ ನಡುವೆ ಅವರಿಬ್ಬರ ನಡುವೆ ಎಂತ ಒಂದು ಬಾಂಧವ್ಯ ಇದೆ, ಎಷ್ಟು ಅಟ್ಯಾಚ್ಡ್ ಆಗಿದ್ದಾರೆ ಅಂತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ನಮ್ಗೆ ಗೊತ್ತಾಗುತ್ತೆ. ರಾಮಾಚಾರಿ ಎಷ್ಟು ಪ್ರೀತಿ ಮಾಡ್ತಿದ್ದಾನೆ ಚಾರುನ ಅಂತ. ಇದ್ರ ನಡುವೆ ರಾಮಾಚಾರಿ ತುಂಬಾ ಗೊಂದಲದಲ್ಲಿರ್ತಾನೆ, ವಿಚಾರಲ್ಲಿರ್ತಾನೆ. ಯಾಕಂದ್ರೆ ಕಿಟ್ಟಿ ಸಾವಾಗಿದೆ, ಕಿಟ್ಟಿ ಸಾವಿನ ನಡುವೆ ಈ ಮದುವೆ ಬೇಕಾ, ನನ್ನ ತಮ್ಮನೇ ಬದುಕಿಲ್ವಲ್ಲ ಅನ್ನೋ ನೋವು. ಇದೇನೋ ಮುಚ್ಚಿಡ್ತಿದ್ದಾನೆ ರಾಮಾಚಾರಿ ಅನ್ನೋದು ಚಾರು ಗೊತ್ತಾಗುತ್ತೆ. ಏನೋ ಮನ್ಸಲ್ಲಿದ್ರೆ ಆ ಭಾವನೆನ ಹೇಳ್ಕೊ, ನಾನು ನಿನ್ನ ಹೆಂಡತಿ ಮನ್ಸ ಹಗುರ ಆಗತ್ತೆ ಅಂತ ಚಾರು ಹೇಳಿದಾಗ ಸತ್ಯ ಹೇಳೋಣ ಅಂತ ಸತ್ಯ ಹೇಳೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಒಂದು ಕಾಲ್ ಬರುತ್ತೆ, ಅದು ಬೇರೆ ಯಾರ್ದು ಅಲ್ಲ, ಕಿಟ್ಟಿ. ಸತ್ತಿರೋ ಕಿಟ್ಟಿ ಮತ್ತೆ ಬದುಕಿ ತನ್ನ ಅಣ್ಣಂಗೆ ಕಾಲ್ ಮಾಡ್ತಿದ್ದಾರೆ. ತನ್ನ ತಮ್ಮನ ಕಾಲ್ ಅಂತ ಗೊತ್ತಾಗ್ತಿದ್ದಾಗೆ ರಾಮಾಚಾರಿಗಾಗೋ ಖುಷಿ ಅಷ್ಟಿಷ್ಟಲ್ಲ, ತನ್ನ ತಮ್ಮ ಬದುಕಿದ್ದಾನೆ ಅನ್ನೋ ವಿಷಯ ಗೊತ್ತಾಗತ್ತೆ. ಹೀಗೆ ಏನು ಅಂತಿದ್ದಾಗೆ ಅಣ್ಣ ಎಲ್ಲಾನು ಕೂಡ ಬಂದು ಹೇಳ್ತೀನಿ, ಆದ್ರೆ ನಾನು ಬದುಕಿರೋ ವಿಶ್ವನ ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳ್ಬೇಡ. ಅಲ್ಲಿ ಏನೇನೋ ಆಗೋಯ್ತು ಅವತ್ತು, ನನ್ನ ಫೋನ್, ನನ್ನ ಬಟ್ಟೆ ಎಲ್ಲವನ್ನ ಕೂಡ ನಾನು ಕಳ್ಕೋಬೇಕಾಯ್ತು ಅನ್ನೋ ವಿಷಯವನ್ನ ಮಾತ್ರ ತಿಳಿಸ್ತಾರೆ. ಇಲ್ಲಿ ರಾಮಾಚಾರಿ ಕೂಡ ಈ ಒಂದು ವಾರದಲ್ಲಿ ನಮ್ಮಿಬ್ರ ಮದುವೆ ಇದೆ, ಚಾರು ಮತ್ತೆ ನಂದು, ಬರ್ಬೇಕು ನೀನು, ನೀನಿಲ್ದ ಮದುವೆ ನಡೆಯಲ್ಲ ಅಂದಾಗ ಯಾಕೆ ಏನು ಅಂದಾಗ ಬಂದ್ಮೇಲೆ ಹೇಳ್ತೀನಿ ಅಂತಾರೆ.
ಸರಿ ಆಯ್ತು, ಮದುವೆಗೆ ಬರ್ತೀನಿ, ಬಟ್ ಅಲ್ಲಿವರೆಗೂ ನಾನು ಬದುಕಿರೋ ವಿಷಯ ಹೇಳ್ಬೇಡ, ಹಾಗೆ ಇರ್ಲಿ ಅಂತ ಹೇಳ್ತಾರೆ. ಈ ಕಡೆ ಚಾರುಗೆ ಚಾರಿ ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾರೆ. ಕಿಟ್ಟಿ ಸತ್ತಿದಾನೆ ಅನ್ಕೊಂಡಿದ್ದು, ತಾವು ಶಾಸ್ತ್ರ ಮಾಡಿದ್ದು ಎಲ್ವನು ಕೂಡ ಹೇಳ್ತಿದ್ದಾಗೆ ಎಂತ ದೊಡ್ಡ ನೋವನ್ನ ಮನ್ಸಲ್ಲಿ ಇಟ್ಕೊಂಡಿದ್ದೆ, ಸರಿ ಬಿಡು, ಆದ್ರೆ ಕಿಟ್ಟಿ ಈಗ ಬದುಕಿದಾನಲ್ವಾ, ಕೃಷ್ಣ ಬದುಕಿರೋದೇ ಖುಷಿ ಅಂತ ಹೇಳ್ತಾರೆ. ಬೆಳಿಗ್ಗೆ ಹಾಗೆ ಕಳೆದೋಗ್ಬಿಡತ್ತೆ. ಚಾರು ಈ ಮನೇಲಿ ಇದ್ದಾಳೆ, ಎಂದನಂತೆ ಹೊರಗಡೆ ಬರ್ತಾಳೆ, ಮರ್ತೋಗ್ಬಿಡ್ತಾಳೆ ಅಮ್ಮನ ಮನೇಲಿ ಇರ್ಬೇಕಿತ್ತು ನಾನು ಅನ್ನೋದನ್ನ. ವೈಶಾಖ ನೋಡ್ತಿದ್ದಾಗೆ ಪುಟ್ಟನ್ನ ನೆನಪಾಗ್ಬಿಡುತ್ತೆ, ಸಿಕ್ಕಾಕೊಂಡಲ್ಲ ಅಂತ ಚಾರುಗೆ. ವೈಶಾಖ ಇದು ಭ್ರಮೆ ಅಂತ ಅನ್ಕೋತಾರೆ, ಬಟ್ ಅದು ಭ್ರಮೆ ಅಲ್ಲ. ತಕ್ಷಣ ವೈಶಾಖ ನೋಡುದೆ ಮಾವನ್ ಕೊಟ್ಟ ಹಿಂಸೆ, ತನ್ನ ಜೊತೆ ಚಾಲೆಂಜ್ ಮಾಡಿದ್ದು, ತನ್ನನ್ನ ಮನೆ ಬಿಟ್ಟು ಓಡಿಸಿದ್ದು ಎಲ್ಲವನ್ನ ಕೂಡ ಚಾರು ನೆನ್ಪು ಮಾಡ್ಕೋತಿದ್ದಾಗೆ ಒಂದು ಹೆಣ್ಣಾಗಿ ಮನೆ ಬೆಳಗ್ಬೇಕು, ಕೆಟ್ಟ ಕೆಲ್ಸ ಮಾಡ್ತೀಯ, ಮಾವನ್ ಕಿರುಕುಳ ಕೊಡ್ತೀಯ, ನಮ್ಮನ್ ದೂರ ಮಾಡ್ತೀಯ ಅಂತ ಹೇಳಿ ಹಿಗ್ಗಾ ಮುಗ್ಗ ಬಾರಿಸ್ತಾಳೆ. ಬಾರಿಸೋದಕ್ಕೆ ಕೆನ್ನೆ ಮುಖ ಎಲ್ಲ ಊದ್ಕೊಂಡು ಕೆಂಪೆ ಆಗ್ಬಿಟ್ಟಿದೆ. ಹೊಡೆದಿದ್ ಚಾರು ಹಾಗೆ ವಾಪಸ್ ಹೋಗ್ತಾಳೆ. ಮನೆಯವ್ರು ಯಾರು ಕೂಡ ಇದನ್ನ ಚಾರು ಮಾಡಿರೋದು ಅಂತ ವೈಶಾಖ ಹೇಳ್ತಾ ಇದ್ರು ಕೂಡ ನಂಬ್ತಾ ಇಲ್ಲ, ಚಾರು ಬರೋಕ್ ಹೇಗ್ ಸಾಧ್ಯ ಅಂತ. ಬಟ್ ರಾಮಾಚಾರಿ ಗೊತ್ತಾಗುತ್ತೆ ಚಾರು ಮೇಡಮ್ ಯಾಕಪ್ಪ ಹಿಂಗ್ ಮಾಡಿದ್ರು ಅಂತ. ಬಟ್ ಫೋನ್ ಮಾಡ್ತಾರೆ ಮಾನ್ಯತಾ, ನಿನ್ ಮಗ್ಳು ವೈಶಾಖ ಫೋನ್ ಮಾಡ್ತಾರೆ ಮಾನ್ಯತಾಗೆ, ನಿನ್ ಮಗಳು ಬಂದು ಈ ರೀತಿ ಮಾಡಿದ್ದಾರೆ ಅಂತ. ಬಟ್ ಮಾನ್ಯತಾಗ್ ನಂಬಕ್ಕಾಗಲ್ಲ, ಈಗ ತಾನೇ ಕಾಫಿ ಕೊಟ್ಟು ಬಂದಿದ್ರು, ಮಗಳು ಮಾತಾಡಿದ್ರು ಕೂಡ. ಅಬ್ಬಬ್ಬ ಮಾತಾಡೋಕ್ ಹೇಗ್ ಸಾಧ್ಯ ಅಂದ್ರೆ ಅಲ್ಲೇ ಇರ್ತಕ್ಕಂಥ ಚಿಲ್ಟು ಫೋನ್ ರೆಕಾರ್ಡರ್ನ ಆನ್ ಮಾಡಿ ಅಮ್ಮಂಗೆ ಚಾರು ಮಾತಾಡ್ದಾಗೆ ರೆಕಾರ್ಡರ್ ಆನ್ ಮಾಡಿದ್ರಿಂದ ಮುಖ ನೋಡ್ದೆ ಮಾತಾಡಿದ್ ಕೇಳ್ಕೊಂಡು ವಾಪಸ್ ಬಂದಿದ್ರು ಮಾನ್ಯತಾ. ಹಾಗಾಗಿ ನನ್ ಮಗಳು ಇದ್ದಾಳೆ ಇಲ್ಲೇ, ಏನ್ ಮಾತಾಡ್ತಿದ್ಯಾ ನೀನು ವೈಶಾಖ, ನನ್ನ ಮಗಳು ಹೇಗ್ ಬಂದು ಹೊಡಿಯೋಕ್ ಸಾಧ್ಯ ಅಂದ್ರೆ ಹೋಗ್ ನೋಡು ಅಂತದ್ದಾಗೆ ಹೋಗ್ ನೋಡಿದ್ರೆ ಚಾರು ಇದ್ರು. ಈ ಕಡೆ ವೈಶಾಖಗೆ ಬೈದು ಫೋನ್ ಇಡ್ತಾರ ಮಾನ್ಯತಾ, ಏನು ಪ್ಲೇ ಮಾಡ್ತಿದ್ದಾಳೆ ಅಂತ ಮಾತ್ರ ಗೊತ್ತಾಗ್ಬಿಡತ್ತೆ ವೈಶಾಖಗೆ. ಬಟ್ ಇವರಿಬ್ಬರ ನಡುವೆ ಇಷ್ಟ್ರ ಮಟ್ಟಿಗಿದೆಯಾ ಬಾಂಡಿಂಗು, ನಾನು ಹೊಡೆದ್ ಬಂದಿದ್ದನ್ನ ಇಷ್ಟು ಬೇಗ ತಿಳಿಸ್ತಾರೆ ಅಂದ್ರೆ ಇವರಿಬ್ರು ಅಷ್ಟು ಕ್ಲೋಸ್ ರಿಲೇಷನ್ ಆಗ್ಬಿಟ್ಟಿದ್ದಾರೆ, ಅಷ್ಟು ಕ್ಲೋಸ್ ಆಗ್ಬಿಟ್ಟಿದ್ದಾರೆ ಅಂತ ರಿಲೇಶನ್ಶಿಪ್ ಬೆಳೆದು ಬಿಟ್ಟಿದ್ಯಾ. ಇವರಿಬ್ರು ಸೇರ್ಕೊಂಡು ಹಾಗಿದ್ರೆ ಏನೋ ಮಾಡ್ತಿರ್ಬೋದು ಅಂತ ಚಾರುಗೆ ಅನ್ನೋ ಅನುಮಾನ ಬರುತ್ತೆ. ಆದ್ರೆ ಇಲ್ಲಿ ಮಾನ್ಯತಾಗೆ ಮದ್ವೆ ದಿನ ಏನ್ ಮಾಡ್ಬೇಕು ಅನ್ನೋ ಪಕ್ಕ ಪ್ಲಾನ್ ಇದೆ. ಬಟ್ ಆ ಒಂದು ಮದ್ವೆ ದಿನ ಒಂದು ಹುಡುಗ ಬರ್ಬೇಕಾಗಿದೆ ಚಾರುನ ಮದ್ವೆ ಆಗೋದಕ್ಕೆ. ಯಾರು ಅನ್ನೋ ಕ್ವೆಶನ್ ಮಾರ್ಕೆ ಮಂಜುರಿ ತನ್ನ ಮಗನೇ ಆಗ್ತಾನೆ ಅನ್ನೋ ಒಂದು ಆಪ್ಷನ್ ನ ಕೊಟ್ಟಾಗ ಮಾನ್ಯತಾ ಕೂಡ ಖುಷಿಯಿಂದ ಒಪ್ಕೋತಾರೆ. Because ಆ ಹುಡುಗ ತುಂಬಾ ಚಿಕ್ಕದ್ರಿಂದ ಕೂಡ ಪ್ರೀತಿ ಮಾಡ್ತಿದ್ದ, ಅಣ್ಣನ್ ಮಗನ್ಗೆ ಮದ್ವೆ ಮಾಡ್ತೀನಿ ಅಂತ ಮಾನ್ಯತಾ ಹೇಳಿದ್ರಿಂದ ಲವ್ ಎಕ್ಸ್ಪ್ರೆಸ್ ಮಾಡಿರ್ಲಿಲ್ಲ. ಇವತ್ತು ಕೂಡ ಚಾನ್ಸ್ ಸಿಕ್ಕಿದ್ರೆ ನನ್ನ ಮಗ ಮದ್ವೆ ಆಗ್ತಾನೆ ಅಂತ ಒಪ್ಕೋತಿದ್ದಾಗೆ ಆ ಕಡೆ ಮಂಜುರಿ ತಮ್ಮ ಮಗನ ಕರೆಸ್ತಿದ್ದಾರೆ. ಇಂಡಿಯಾಗ್ ಬರ್ತಿರೋ ಅವರ ಮಗ ಮೊದಲನೇ ಬಾರಿ ಭೇಟಿ ಮಾಡೋದೇ ಕಿಟ್ಟಿನ. ಕಿಟ್ಟಿನೇ ಡ್ರಾಪ್ ನ ಕೇಳ್ತಾನೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆನ್ the way ಬರ್ತಿರ್ಬೇಕಿದ್ರೆ ಡ್ರಾಪ್ ಕೂಡ ಕೊಡ್ತಾರೆ. ಅದ್ರ ನಡುವೆ ನನ್ನ ಫ್ರೆಂಡ್ ಮದ್ವೆ ಆಗ್ತಿದೆ, ಮದ್ವೆ ಆಗ್ಬಾರ್ದು, ಯಾಕಂದ್ರೆ ಕೊನೆ ಗಳಿಗೆಯಲ್ಲಿ ನನಗೆ ಮದ್ವೆ ಆಗೋ ಚಾನ್ಸ್ ಸಿಗ್ಬೇಕು ಅಂತ ಆ ಹುಡುಗ ಹೇಳ್ತಾರೆ.
ಆದ್ರೆ ಇಲ್ಲಿ ಕಿಟ್ಟಿ ಇದು ತಪ್ಪಲ್ವಾ, ಪ್ರೀತಿ ಅಂತಕ್ಕಂಥದ್ದು ಎರಡು ಕಡೆಯಿಂದ ಕೂಡ ಬರ್ಬೇಕು ಅಂದಾಗ ಏನ್ ಮಾಡಕ್ಕಾಗುತ್ತೆ, ಈ ತತ್ವಗಳೆಲ್ಲ ಪ್ರೀತಿ ಮಾಡೋರ್ಗೆ ಕಾಣಿಸೋದಿಲ್ಲ ಅಂತ ಕೂಡ ದಿಗಂತ್ ಹೇಳ್ತಾರೆ. ನಂತರ ಕಿಟ್ಟಿ ಕೂಡ ಹೋಗ್ತಾರೆ. ನಂತರ ಈ ಕಡೆ ಮದ್ವೆ ದಿನ ಬಂದೇ ಬಿಡ್ತು. ಮನೇಲಿ ಎಲ್ರೂ ಕೂಡ ಸಂಭ್ರಮ ಸಡಗರದಿಂದ ಚೌಟ್ರಿಗೆ ಹೋಗೋಕೆ ರೆಡಿ ಆಗಿದ್ರೆ ಈ ಕಡೆ ವೈಶಾಖ ಬಂದಿದ್ದೆ, ನಾನೇ ನಿನ್ನ ಸೊಸೆ ಮನೆಗ್ ಬರ್ತಾಳೆ ಅಂತ ಅನ್ಕೊಂಡಿದ್ಯಾ, ಖಂಡಿತ ಅಲ್ಲಿ ಆಗೋದೇ ಬೇರೆ, ಅಲ್ಲಿ ಯಾವ ಮದ್ವೆನೂ ಆಗಲ್ಲ, ನೋಡ್ತಾರು ಏನಾಗತ್ತೆ ಅಂತ ವೆಯ್ಟ್ ಇನ್ ವಾಚ್ ಅಂತ ಹೇಳ್ತಿದ್ದಾಗೆ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ರಕ್ಷಿಸ್ಬೇಕು ನೀನು ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾರೆ ನಾರಾಯಣಾಚಾರ್ಗಳು. ನಂತರ ಆ ಕಡೆಯಿಂದ ಕೂಡ ಚಾರು ಮನೆಯಿಂದ ಕೂಡ ಎಲ್ರೂ ಕೂಡ ಚೌಟ್ರಿಗೆ ಹೋಗಿದ್ದಾರೆ, ಈ ಕಡೆಯಿಂದ ಕೂಡ ಚೌಟ್ರಿಗೆ ಹೋಗ್ತಿದ್ದಾರೆ ಎಲ್ರೂ ಕೂಡ. ಆ ಕಡೆ ಗುರುಗಳು ಕಿಟ್ಟಿನ ನಿನ್ ಮನೆಗೆ ಹೋಗು, ನಿನ್ನ ಮನೇನ ಕಾಪಾಡ್ಬೇಕಾಗಿರೋದು ನಿನ್ನ ಜವಾಬ್ದಾರಿ ಅಂತ ತಿಲಕ ಇಟ್ಟು ಅಲ್ಲಿಂದ ಕಿಟ್ಟಿನ ಕಳಿಸ್ಕೊಡ್ತಾ ಇದ್ರೆ, ಈ ಕಡೆ ಮಾನ್ಯತಾ ಪ್ಲಾನ್ ಆಗಿರೋದೇ ಇಲ್ಲಿ ಕಿಟ್ಟಿ ಹೆಸರಲ್ಲಿ ರಾಮಾಚಾರಿನ ಅರೆಸ್ಟ್ ಮಾಡಿಸೋದು, ಅರೆಸ್ಟ್ ಮಾಡಿ ನಂತರ ಎನ್ಕೌಂಟರ್ ಮುಖಾಂತರ ರಾಮಾಚಾರಿಯನ್ನ ಸಾಯಿಸೋದು, ನಂತರ ಇಲ್ಲಿ ಚಾರುಗೆ ಮಂಜುರಿ ಮಗನ ಕೊಟ್ಟು ಮದ್ವೆ ಮಾಡಿಸೋದು, ಈ ಒಂದು ಪ್ಲಾನ್ ಮಾನ್ಯತಾ ಅದಾಗಿದೆ. ಆದ್ರೆ ಇಲ್ಲಿ ರಾಮಾಚಾರಿ ಬರ್ತಿದ್ದಾಗೆ ಆರತಿ ತೆಗಿತಿರೋ ಮಾನ್ಯತಾ ಅವರು, ನೀನು ಇಲ್ಲಿ ಮದ್ವೆ ಆಗೋದಕ್ ಬಂದಿಲ್ಲ, ಇಲ್ಲಿ ನಿನ್ನ ಮರಣ ಆಗತ್ತೆ ಹೊರತು ನೀನ್ ಯಾವ್ದೇ ಕಾರಣಕ್ಕೂ ನನ್ನ ಮಗಳನ್ನ ಮತ್ತೆ ಮದ್ವೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಮನ್ಸಲ್ಲೇ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಮಗನ್ ಜೊತೆ ಮಂಜುರಿ ಕೂಡ ಮಾತಾಡ್ತಿದ್ದಾರೆ ದಿಗಂತ್ ಜೊತೆ, ಇವತ್ತು ರಾಮಾಚಾರಿ ಎಲ್ಲ ಹಸೆಮಣೆ ಇರುವುದು ನೀನು, ನೀನು ಚಾರುನ ಮದ್ವೆ ಆಗ್ತೀಯಾ ಅಂತ. ಅಲ್ಲೇ ಮಂಜುರಿ ಪ್ಲಾನ್ ಚಾರು ಮತ್ತೆ ಮಾನ್ಯತಾನ ಮದ್ವೆ ಮಾಡಿಸ್ಕೊಂಡ್ರೆ ಚಾರು ನಮ್ಮನೆ ಸೊಸೆ ಆದ್ರೆ ಇಬ್ರಲ್ಲಿರೋ ಆಸ್ತಿ ನಮ್ಮ ಕೈಗೆ ಸೇರುತ್ತೆ ಅನ್ನೋದು ಅಲ್ಲಿ ಮಂಜುರಿ ಪ್ಲಾನ್ ಆಗಿದೆ. ಇಲ್ಲಿ ಚಾರು ಚಾರಿ ಯಾರಿಗೂ ಕೂಡ ಒಂದು ಸುಳಿವು ಕೂಡ ಇಲ್ಲ. ಇಲ್ಲಿ ಚಾರುಗಂತೂ ರಾಮಾಚಾರಿ ನೋಡಿದ್ದೆ ಫುಲ್ ಖುಷಿ ಆಗ್ಬಿಡತ್ತೆ. ಮದುವೆ ಸಂಭ್ರಮದಲ್ಲಿ ಕುಣಿತ ಡಾನ್ಸ್ಗಂತೂ ಬರಾನೇ ಇಲ್ಲ. ಇಲ್ಲಿ ಚಾರಿ ಚಾರು ಸೇರ್ಕೊಂಡು ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ಗೆ ಡಾನ್ಸ್ ಮಾಡೋದ್ರ ಮುಖಾಂತರ ಭರ್ಜರಿ ಸರ್ಜರಿಯಾಗಿ ಅದ್ಧೂರಿಯಾಗಿ ಮದುವೆ ಸಂಭ್ರಮದಲ್ಲಿ ಪಾಲ್ದಾರರಾಗಿದ್ದಾರೆ. ಈ ಕಡೆ ಕಿಟ್ಟಿ ತನ್ನ ಮನೆಯನ್ನ ಯಾರಿಂದ ಕಾಪಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ ಎಂಟ್ರಿ ಕೊಡ್ತಾ ಇದ್ರೆ ಮಾನ್ಯತಾ ವೈಶಾಖಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. Because Kitty ಸತ್ತೋಗಿದ್ದಾನೆ, ಅವನ ಹೆಸರಲ್ಲಿ ರಾಮಾಚಾರಿನ ಅರೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಇವರ ಎಲ್ಲರ ಪ್ಲಾನ್ ಉಲ್ಟಾ ಆಗೋದು ಕಿಟ್ಟಿಯ ಜಬರ್ದಸ್ತ್ ಎಂಟ್ರಿ ಜೊತೆಗೆ. ಕಿಟ್ಟಿಯ ಜಬರ್ದಸ್ತ್ ಎಂಟ್ರಿ ಜೊತೆಗೆ ಮಾನ್ಯತಾ ವೈಶಾಖ ಪ್ಲಾನ್ ಉಲ್ಟಾ ಆಗೋದ್ರ ಜೊತೆಗೆ ಇಲ್ಲಿ ಮಾನ್ಯತಾ ವೈಶಾಖ ಕರ್ಮ ಕಾಂಡಗಳನ್ನ ಕೂಡ ಇಲ್ಲಿ ಕಿಟ್ಟಿ ಬಟಾಬೈಲ್ ಮಾಡೋದ್ರ ಮುಖಾಂತರ ಇಲ್ಲಿ ರಾಮಾಚಾರಿನ ಅರೆಸ್ಟ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದ ವೈಶಾಖ ಮಾನ್ಯತಾನೇ ಅರೆಸ್ಟ್ ಆಗಿ ಬಿಡ್ತಾರ, ಅಥವಾ ಕಿಟ್ಟಿನ ನೋಡದ್ದೇ ಈ ಕಡೆ ವೈಶಾಖ ಮಾನ್ಯತಾಗೆ ಆಗೋ ಶಾಕ್ನ ಶೇಕ್ನ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಹಾಗಿದ್ರೆ ಯಾವ ರೀತಿಯ ಟ್ವಿಸ್ಟ್ ಕೊಡೋದ್ರ ಮುಖಾಂತರ ಕಿಟ್ಟಿಯ ಎಂಟ್ರಿ ಆಗತ್ತೆ, ಕಿಟ್ಟಿಯ ಎಂಟ್ರಿ ಯಾವ ರೀತಿಯ ಟ್ವಿಸ್ಟ್ ಕೊಡುತ್ತೆ ಕೂಡ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.